ಸಾಕಿನ ಸುಲ್ತಾನಪುರದವರು ನಾವು ಮಾಡುವಂಥ ಸವಾಲುಗಳು ಹಿಂಗದವ.
ಹೆಂಗ್ರಿಪ್ಪ?
ಮೊದಲನೇ ಸವಾಲ, ಹೀಗೆ ಹೇಳುತ್ತಾ ಯಾವಳು ಮೈ ಮರೆತಳು. ಎರಡನೇ ಸವಾಲ, ನನಗೆ ಸಮಾನಳು ಯಾವಳು ಎನಿಸುವಳು. ಹುಟ್ಟು ಸಾವುಗಳಿಲ್ಲದ ಯಾವನು ಬೆಂಕಿಯ ಬಣ್ಣ. ನಾಲ್ಕನೇ ಸವಾಲ, ಆದುದರಿಂದ ಅದು ಯಾವನು ಮನವಂತರವೆಂದು ಪ್ರಸಿದ್ಧವಾಗಲಿರುವುದು. ಐದನೇ ಸವಾಲ, ಇದೆಲ್ಲವೂ ಕಾಲನಾಮಕನಾದ ಯಾವನು ಮಹಿಮೆಯೆಂದೇ ತಿಳಿ. ಆರನೇ ಸವಾಲ, ಆಕಾಶ ಯಾವಳು ತೀರ್ಥದ ತೀರಕ್ಕೆ ಬಂದ ಅನ್ನತಕ್ಕಂಥವು ನಾವು ಹಾಕುವಂಥ ಹೆಣ್ಣಿನ ಮೂರು ಮತ್ತು ಗಂಡಿನ ಮೂರು ಸವಾಲುಗಳು.
ಹೌದು ಹೌದ್ರಿಪ್ಪ.
ಒಂದನೇದು ಯಾವತ್ತಪ್ಪ ಅಂತಂದ್ರೆ, ಹೀಗೆ ಯಾವ ಜಗತ್ತನ್ನು ತಿಳಿದವನು ಯಾವನು ಮುಕ್ತನಾಗುತ್ತಾನೆ.
ಯಾವ್ದ್ರಿಪ್ಪ? ಹೌದ್.
ಎರಡನೇದು, ಇದಕ್ಕೆಲ್ಲ ಏನ ಯಾವನು ಕಾರಣ. ಮೂರನೇದು, ಕಿವಿಗೆ ಯಾವನು ಧ್ವನಿ ಬಿದ್ದಿದೆ. ನಾಲ್ಕನೇದು, ಮೆಲ್ಲನೆ ಯಾವ ಆಶ್ರಮದಲ್ಲಿ ಯಾವಳು ಪ್ರವೇಶ ಪಡೆದಳು.
ಬರ್ಲಿ.
ಇನ್ನು ಐದನೇದು, ಅದರಿಂದಲೂ ಯಾವಳು ಮೊದಲು ಉಚ್ಚರಿಸಬೇಕು. ಆರನೇದು, ಇವೆಲ್ಲ ಯಾವಳು ಮೂರ್ತಿಯು ಅತ್ಯಂತ ಉಗ್ರವಾಗಿರಬೇಕು.
ಆರು ಸವಾಲ್. ಇಲ್ಲಿ ಕೊಟ್ರ, ಅಲ್ಲಿ ಕೊಟ್ರ, ಇಲ್ಲಿ.